ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ರೀತಿಯ ಯೋಗದ ಅಭ್ಯಾಸಗಳನ್ನ ಮಾಡಬೇಕು, ಯಾವ ಯಾವ ರೀತಿ ಮಾಡಬೇಕು ಮತ್ತು ಏನಕ್ಕೆ ಮಾಡಬೇಕು ಅಂತ ನೋಡೋಣಂತೆ. ಸೊ ಯೋಗದ ಅಭ್ಯಾಸ ಅಂತ ಬಂತ ಅಂತ ಅಂದಾಗೆ ಈ ಹೈಪೋಥೈರಾಯ್ಡಿಸಮ್ನಲ್ಲಿ ಯಾವಾಗ ತೂಕ ಜಾಸ್ತಿ ಆಗ್ತಾ ಹೋಗುತ್ತಲ್ವ, ಸೊ ಹಾಗಾಗಿ ಏನಾಗ್ತದೆ ಅಂದರೆ ನಾವು ವೆಯ್ಟ್ ಲಾಸ್ ಕಡೆಗೆ ಜಾಸ್ತಿ ಫೋಕಸ್ ಮಾಡಬೇಕಾಗ್ತದೆ. ವೆಯ್ಟ್ ಲಾಸ್ ಮಾಡುವಂಥ ಅಭ್ಯಾಸಗಳು ಕೆಲವಿದ್ದಾವೆ. ಈಗ ಸೂರ್ಯ ನಮಸ್ಕಾರದ ಅಭ್ಯಾಸ, ಸೂರ್ಯ ನಮಸ್ಕಾರ ಪ್ರತಿನಿತ್ಯ ಮಾಡ್ತಾ ಹೋದರೆ ತೂಕ ಜಾಸ್ತಿ ಆಗದಂಗೂ ನೋಡ್ಕೊಳ್ಳುತ್ತೆ, ನಂತರ ಇಡೀ ಶರೀರವನ್ನು ನಮ್ಮ ಹಿಡಿತದಲ್ಲಿಟ್ಕೊಳ್ಳುತ್ತೆ. ಶರೀರಕ್ಕೆ ಬರುವಂಥ ಒಂದು ಆ ಚೈತನ್ಯವನ್ನು ನಾವು ನೋಡ್ಕೊಳ್ಬೋದು. ಪ್ರತಿನಿತ್ಯದ ಯೋಗದ ಅಭ್ಯಾಸದಿಂದ ಈ ಸ್ಟ್ರೆಸ್ ಆಗುವಂಥದ್ದು, ಅಂದರೆ ಹೈಪೋಥೈರಾಯ್ಡಿಸಮ್ಮಿಂದ ಬರುವಂಥ ಮೆಂಟಲ್ ಸ್ಟ್ರೆಸ್ನ ನಾವು ಸರಿ ಮಾಡ್ಕೊಳ್ಬೋದು. ಕೆಲವು ಅಭ್ಯಾಸಗಳು, ಕೆಲವು ಇವಾಗ ಸರ್ವಾಂಗಾಸನದ ಅಭ್ಯಾಸ, ಶಿರಸಾಸನದ ಅಭ್ಯಾಸ, ನಂತರ ಮತ್ಸ್ಯಾಸನದ ಅಭ್ಯಾಸ, ಕೆಲವು ಕಡ್ಡಾಯವಾಗಿ ಮಾಡುವಂಥ ಅಭ್ಯಾಸಗಳಲ್ಲಿ ಒಂದು ಸೂರ್ಯ ನಮಸ್ಕಾರ ಪ್ರತಿನಿತ್ಯ ಮಾಡಬೇಕು. ಕನಿಷ್ಠ ಅಂತಂದರೂ ಪ್ರಾರಂಭದಲ್ಲಿ ಒಂದು ಐದು ನಿಮಿಷ, ಸ್ವಲ್ಪ ಅಭ್ಯಾಸ ಆಗ್ತಾ ಇದೆ ಅಂದರೆ ನಮಗೆ ಒಂದು ಹದಿನೈದು ನಿಮಿಷ ಮಟ್ಟ ಆವರೆಗೆ ನಾವು ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡಬೇಕು. ಹದಿನೈದು ನಿಮಿಷ ಅಂತಂದರೆ ಒಂದು ಮೂವತ್ತು ಸುತ್ತಾಗುತ್ತೆ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ.
ಸರ್ವಾಂಗಾಸನ. ಸರ್ವಾಂಗಾಸನ ಅಂದರೆ ಅದಕ್ಕೆ ಶೋಲ್ಡರ್ ಸ್ಟ್ಯಾಂಡ್ ಅಂತಲೂ ಕರೀತಾರೆ. ಎರಡೂ ಕಾಲುಗಳನ್ನು ಮೇಲಕ್ಕೆತ್ತಿ ಕೈ ಸೊಂಟಕ್ಕೆ ಕೊಟ್ಟು ಬ್ಯಾಲೆನ್ಸ್ ಮಾಡುವಂಥ ಅಭ್ಯಾಸ. ಇನ್ನೊಂದು ಶಿರಸಾಸನ. ಈಗ ಶಿರಸಾಸನ ಎಲ್ಲರಿಗೂ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಅದು ಸಹಾಯ ಇಲ್ಲದೆ ಮಾಡಬೇಕು. ಕೆಲವು ಸತಿ ಗೋಡೆ ಸಹಾಯ ಇಟ್ಕೊಂಡು ಮಾಡ್ಬೋದು, ಆದರೆ ಗೋಡೆ ಸಹಾಯದಲ್ಲಿ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ ಕೆಲವು ಸತಿ ಅದು ಕತ್ತಿನ ಮೇಲೆ ತುಂಬ ವೆಯ್ಟ್ ಹಾಕ್ಬಿಡ್ತಾರೆ. ಹಾಗೆ ಕತ್ತ ಮೇಲೆ ಪ್ರೆಷರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಥರ ಪ್ರೆಷರ್ ಆದಾಗಿ ಮತ್ತೆ ನೆಕ್ಕಿಗೆ ಏನಾದ್ರು ತೊಂದರೆ ಆಗ್ಬೋದು. ಹಾಗಾಗಿ ಶಿರಸಾಸನದ ಅಭ್ಯಾಸ ಮಾಡಬೇಕಾದ್ರೆ ಒಂದು ಯಾವ್ದಾದ್ರು ಒಬ್ಬ ಯೋಗ ಟೀಚರ್ ಸಹಾಯ ತಗೊಂಡು ಮಾಡೋದು ಉತ್ತಮ. ನಂತರ ಹಲಾಸನ, ಸ ಶಿರಸಾಸನ, ಸರ್ವಾಂಗಾಸನ, ಹಲಾಸನ, ಈ ಮೂರು ಪ್ರತಿನಿತ್ಯ ಅಭ್ಯಾಸ ಮಾಡಲೇಬೇಕು. ಸೂರ್ಯ ನಮಸ್ಕಾರದ ಅಭ್ಯಾಸನೂ ಮಾಡಲೇಬೇಕು. ಇದಾದ ನಂತರ ಮತ್ತು ಬೇರೆ ಕೆಲವು ಕೆಲವು ಯೋಗದ ಅಭ್ಯಾಸಗಳಿದ್ದಾವೆ. ಈ ಕೆಲವು ಯೋಗದ ಅಭ್ಯಾಸಗಳಲ್ಲಿ ನಾವು ಈ ಥೈರಾಯ್ಡ್ ಗ್ಲ್ಯಾಂಡ್ನ ಸ್ಟಿಮ್ಯುಲೇಟ್ ಮಾಡುವಂಥ ಅಭ್ಯಾಸಗಳು ಬೇರೆ, ನಂತರ ತೂಕ ಜಾಸ್ತಿ ಆದರೆ ಅದನ್ನು ಕಡಿಮೆ ಮಾಡಿಕೊಳ್ಳುವಂಥ ಅಭ್ಯಾಸಗಳು ಬೇರೆ. ಖಂಡಿತವಾಗಿ ಕಡ್ಡಾಯವಾಗಿ ಒಂದು ಐದು ನಿಮಿಷ ಸಮಯ ತಗೊಂಡು ಧ್ಯಾನ ಮಾಡೋದು ತುಂಬ ಉತ್ತಮ. ಪ್ರಾಣಾಯಾಮದ ಅಭ್ಯಾಸನೂ ಅಷ್ಟೇ, ಪ್ರತಿನಿತ್ಯ ಕೆಲವು ಪ್ರಾಣಾಯಾಮದ ಅಭ್ಯಾಸಗಳನ್ನು ಮಾಡೋದು ಒಳ್ಳೆಯದು. ಹೀಗೆ ನಮ್ಮ ಈ ಯೋಗದ ಅಭ್ಯಾಸಗಳಿಂದ ನಮ್ಮ ಜೀವನ ಶೈಲಿಯನ್ನು ನಾವೇ ಸರಿ ಮಾಡ್ಕೊಳ್ತಾ ಹೋಗಬೇಕು. ಬೆಳಗ್ಗೆ ಎದ್ದು, ಈಗ ಯೋಗ ಮಾಡಲಿಕ್ಕೆ ಟೈಮ್ ಇಲ್ಲ, ತುಂಬ ಬ್ಯುಸಿ ಲೈಫ್ ಸ್ಟೈಲ್ ಇದ್ದಾಗೆ ಅಟ್ಲೀಸ್ಟ್ ವಾಕಿಂಗ್ ಆದರೂ ಹೋಗಬೇಕು. ಕನಿಷ್ಠ ಒಂದು ಮನೆಯಲ್ಲೇ ಒಂದು ಮೂರು ಬೈ ಆರು ಒಂದು ಮ್ಯಾಟ್, ಯೋಗ ಮ್ಯಾಟ್ ಇದ್ದರೆ ಸೂರ್ಯ ನಮಸ್ಕಾರ ಆದರೂ ಮಾಡುವಷ್ಟು ಮಟ್ಟಕ್ಕೆ ಕಲಿಬೇಕು. ಕಲ್ತು ಅದರ ಅಭ್ಯಾಸ ಆದರೂ ಮಾಡಲೇಬೇಕು. ಪಕ್ಕದಲ್ಲಿ ಎಲ್ಲಾದರೂ ಯೋಗ ಕ್ಲಾಸಸ್ ಇದ್ದರೆ ಯೋಗ ಕ್ಲಾಸಿಗೆ ಸೇರ್ಕೊಳ್ಳಿ, ಸೇರಿಕೊಂಡು ಯೋಗಾಭ್ಯಾಸ ಅಭ್ಯಾಸವನ್ನು ಮಾಡಬೇಕು. ಆದಷ್ಟು ನಾವು ಈ ಮೆಡಿಸಿನ್ಸಿಂದ ದೂರ ಇರಬೇಕು. ಕೆಲವು ಮೆಡಿಸಿನ್ಸ್ ಅಂದರೆ ಥೈರಾಕ್ಸಿನ್ ಅಂತ ಒಂದು ಮೆಡಿಸಿನ್ ಬರುತ್ತೆ, ಅದು ಕಂಪಲ್ಸರಿಯಾಗಿ ಹಾಕ್ಕೊಳ್ಳೇಬೇಕು. ಒಂದು ಸತಿ ಮೆಡಿಸಿನ್ ಸ್ಟಾರ್ಟ್ ಮಾಡಿದ್ರೆ ಅದು ಬಿಡಿಸೋಂಗಿಲ್ಲ. ಸೊ ಹಾಗಾಗಿ ನಮ್ಮ ಆಹಾರದ ಪದ್ಧತಿಗಳನ್ನು ಸ್ವಲ್ಪ ಚೇಂಜ್ ಮಾಡಿಕೊಂಡು ಮಾಡ್ಕೊಳ್ತಾ ಹೋದರೆ ಬೆಟರ್ ಆಗ್ತದೆ. ಮತ್ತು ಯೋಗ ಪ್ರತಿನಿತ್ಯ ಮಾಡೋದ್ರಿಂದ ನಮ್ಮ ಬಾಡಿ ಒಳಗಡೆಯಿಂದನೇ ನಮಗೆ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಈ ಫ್ರೆಶ್ನೆಸ್ನ ಆ ಫ್ರೆಶ್ನೆಸ್ ಹಾಗೆ ಇಟ್ಕೊಂಡು ನಾವು ಇಡೀ ಜೀವನ ಅಂದರೆ ಇಡೀ ಆ ದಿನದ ಒಂದು ದಿನಚರಿಯ ನಾವು ತುಂಬ ಖುಷಿ ಖುಷಿಯಾಗಿ ಇರ್ಬೋದು. ಆಮೇಲೆ ದಿನದ ಪ್ರತಿದಿನ ಯೋಗಾಭ್ಯಾಸ ಮಾಡೋದ್ರಿಂದ ನಿದ್ದೆ ಜಾಸ್ತಿ ಆಗ್ತಾ ಹೋಗುತ್ತೆ. ಡೇ ಒನ್ನಿಂದಲೇ ನಿದ್ದೆ ಸ್ಟಾರ್ಟ್ ಮಾಡುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ. ಕ್ವಾಲಿಟಿ ಆಫ್ ಸ್ಲೀಪ್ ಅಂದರೆ ಎಷ್ಟೊತ್ತು ಮಲಗ್ತೀವಂತಲ್ಲ, ನಾವು ಆರು ತಾಸು ನಿದ್ದೆ ಮಾಡಿದ್ರೂ ಕ್ವಾಲಿಟಿ ಆಫ್ ಸ್ಲೀಪ್ ಚೆನ್ನಾಗಿರಬೇಕು. ನಾನು ಹತ್ತು ತಾಸು ನಿದ್ದೆ ಮಾಡ್ತೀನಿ ಅಂದ್ರೂ ನನಗೆ ಇನ್ನೂ ನಾನು ಸುಸ್ತಾಗೇ ಇದ್ದೀನಿ ಅಂತ ಬರಬಾರ್ದು. ಅದು ಯಾವಾಗ ನಿದ್ರೆ ಆಗಲ್ಲ, ಅದು ಅದು ಕುಂಭಕರ್ಣ ನಿದ್ರೆ ಆಗುತ್ತೆ. ಹಾಗಾಗಿ ನಾವು ನಿದ್ದೆ ಮಾಡಬೇಕು ಅಂತಂದರೆ ಯೋಗಾಭ್ಯಾಸ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ಲೀಪ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ಕ್ವಾಂಟಿಟಿನೂ ಇಂಪ್ರೂವ್ ಆಗುತ್ತೆ. ಕಡಿಮೆ ನಿದ್ದೆ ಮಾಡಿದ್ರೂ ಆ್ಯಕ್ಟಿವ್, ಇಡೀ ದಿನ ಆ್ಯಕ್ಟಿವ್ ಆಗಿ ಇರ್ತೀವಿ.
ಸ ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ
ಓಂ ಓಂ ಬನ್ನಿ, ಇವತ್ತು ಭ್ರಾಮರಿಯ ಅಭ್ಯಾಸ ಮಾಡೋಣ.
ಇಂದಿನ ಅಭ್ಯಾಸ ಡೈನಮಿಕ್ ಸೂರ್ಯ ನಮಸ್ಕಾರ. ಇದರ ಮುಂದಿನ ಹಂತವನ್ನು ನೋಡೋಣಂತೆ. ಇವತ್ತಿನ ಅಭ್ಯಾಸದಲ್ಲಿ ನಾವು ತ್ರಿಕೋಣಾಸನ ಮತ್ತು ಪಾರ್ಶ್ವಕೋಣಾಸನದ ಅಭ್ಯಾಸವನ್ನು ನೋಡೋಣಂತೆ. ಮ್ಯಾಟಿಗೆ ಮುಂದಕ್ಕೆ ಬಂದು ನಿಲ್ಲಿ, ಎರಡೂ ಕಾಲುಗಳನ್ನು ಜೋಡಿಸಿ ಏಕಂ ಊರ್ಧ್ವ ಹಸ್ತಾಸನ, ಎರಡು ಕೈಗಳನ್ನು ಮೇಲಕ್ಕೆ ಚಾಚಿ ದ್ವೇ ಉತ್ಕಟಾಸನ, ಚೇರ್ ಪೋಸ್. ಕೈಗಳನ್ನು ನೇರವಾಗಿ ಚಾಚಬೇಕು. ಪಾದ ಹಸ್ತಾಸನ, ಎರಡು ಕೈಗಳು ಪಾದದ ಪಕ್ಕ, ತಲೆಯನ್ನು ಮೇಲಕ್ಕೆತ್ತಿ ಜಂಪ್ ದ್ವಿಪಾದ ಪ್ರಸರಣಾಸನ. Balance the body on the toes. Ashtanga, knee, chest, chin on the mat. Inhale Bhujangasana. ಉಸಿರನ್ನು ತಗೊಳ್ತಾ ಉಸಿರನ್ನು ಬಿಡ್ತಾ ಅಧೋಮುಖ ಶ್ವಾನಾಸನ. ಎಡಗಾಲು ಮುಂದಕ್ಕೆ, ಎಡಗಾಲು ಮುಂದೆ ಪಾದವನ್ನು ಒತ್ತಿ ಎಡ ಕೈಯಿಂದ ಎಡಕಾಲನ್ನು ಹಿಡ್ಕೊಳ್ಳಿ, ಬಲಕೈಯನ್ನು ನೇರವಾಗಿ ಮೇಲಕ್ಕೆ ಚಾಚಿ ತ್ರಿಕೋಣಾಸನ. Hold the ankle joint, raise the right hand up. ದೃಷ್ಟಿ ಆಗುವಂಥವರು ಬಲ ಹೆಬ್ಬೆರಳನ್ನು ನೋಡೋದು ಉತ್ತಮ. One, two, three, four, five. ಎರಡು ಕೈಗಳನ್ನು ನಿಧಾನಕ್ಕೆ ಕೆಳಕ್ಕಿಳಿಸಿ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ದ್ವಿಪಾದ ಪ್ರಸರಣಾಸನ, ಎರಡೂ ಕಾಲುಗಳು ಹಿಂದಕ್ಕೆ, ಅಷ್ಟಾಂಗ ಭುಜಂಗ ಅಧೋಮುಖ. ಪಾದ ಒತ್ತಬೇಕು. ಎ ಬಲಗಾಲು ಮುಂದಕ್ಕೆ, ತ್ರಿಕೋಣಾಸನ. ಬಲಗಾಲಿನ ಪಾದವನ್ನು ಹಿಡ್ಕೊಳ್ಳಿ, ಅಂಗಾಲ ಹತ್ರ ಹಿಡ್ಕೊಳ್ಬೇಕು. ಎಡಗೈಯನ್ನು ಮೇಲಕ್ಕೆ ಚಾಚಿ ಕತ್ತನ್ನು ಎಡಬದಿಗೆ ತಿರುಗಿಸಿ ಎಡ ಕೈನ ಬೆರಳನ್ನು ನೋಡ್ತಾ ಹೋಗಿ. ನಿಧಾನವಾದಂಥ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಎರಡು ಕೈಗಳು ಕೆಳಕ್ಕೆ, ಎರಡು ಕಾಲು ಹಿಂದಕ್ಕೆ, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ. ಪಾದ ಒತ್ತಬೇಕು ಹಿಂದೆ, ತಲೆ ಎತ್ತಿ ಹೆಡ್ ಅಪ್, ಜಂಪ್, ಪಾದಹಸ್ತ ಉತ್ಕಟಾಸನ, ಊರ್ಧ್ವ ಹಸ್ತಾಸನ, ನಮಸ್ಕಾರಾಸನ. ಇದರ ಮತ್ತೊಂದು ಆಸನದ ಅಭ್ಯಾಸವನ್ನು ನೋಡೋಣಂತೆ. ಪಾರ್ಶ್ವಕೋಣಾಸನ, ಊರ್ಧ್ವ ಹಸ್ತಾಸನ, ಕೈಗಳು ಚಾಚಬೇಕು. ಉತ್ಕಟಾಸನ, ಚೇರ್ ಪೋಸ್, ಕೈಗಳು ಚಾಚಿ ಮೇಲಕ್ಕೆ. ಇಲ್ಲಿಂದ ಪಾದ ಹಸ್ತಾಸನ, ಪಾದವನ್ನು ಒತ್ತಬೇಕು, ಅಂಗೈ ಒತ್ತಿ ಜಂಪ್, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ. ಬ ಎಡಗಾಲು ಮುಂದಕ್ಕೆ, ಎಡಗೈಯನ್ನು ಬೆರಳು ಕೆಳಗಡೆ ನೆಲಕ್ಕಿಡಿ, ಬಲಗೈಯನ್ನು ಕಿವಿಯ ಕಡೆ ತಗೊಂಡೋಗಿ ಪಾರ್ಶ್ವ ಕೋಣಾಸನ. ಕೈ ಚಾಚಬೇಕು, ನಿಧಾನವಂತ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು. ಎರಡು ಕೈಗಳು ಕೆಳಕ್ಕೆ, ಎರಡು ಕಾಲು ಹಿಂದಕ್ಕೆ, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ. ಎಡಗಾಲು ಸರಿ ಬಲಗಾಲು ಎರಡೂ ಕೈ ಮಧ್ಯಕ್ಕೆ, ಎಡಗಾಲು ಪಾದ ಒತ್ತಬೇಕು. ಬಲ ಬಲ ಅಂಗೈಯನ್ನು ನೆಲಕ್ಕೆ ಊರೋ ಪ್ರಯತ್ನ ಮಾಡಿ, ಆಗದೇ ಇರೋರು ಬ ಕೈ ಬೆರಳು ತುದಿ ಇಟ್ಟರೂ ಆಗುತ್ತೆ. ಎಡಗೈ ಕಿವಿಗೆ ತಾಕಿಸಿ ನಿಧಾನವಾದಂಥ ಉಸಿರಾಟ. ಒಂದು. ಈ ಎಲ್ಲ ಡೈನಮಿಕ್ ಸೂರ್ಯ ನಮಸ್ಕಾರ ನಮ್ಮ ಶರೀರಕ್ಕೆ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕಾಲು, ಪೃಷ್ಠ ಮತ್ತು ಹೊಟ್ಟೆ ಭಾಗದಲ್ಲಿ ಸ್ಟ್ರೆಂತನ್ನು ಕೊಡಲಿಕ್ಕೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ನಂತರ ಪ್ರತಿನಿತ್ಯ ಚೆನ್ನಾಗಿ ಅಭ್ಯಾಸ ಮಾಡ್ತಾ ಹೋದರೆ ಡೈಜೆಸ್ಟಿವ್ ಸಿಸ್ಟಮ್ನು ನಾವು ಬ್ಯಾಲೆನ್ಸ್ ಮಾಡ್ಕೋಬೋದು. ಶರೀರದಲ್ಲಿರುವಂಥ ಸ್ಟಿಫ್ನೆಸ್, ಯಾವುದೇ ಥರದ ಸ್ಟಿಫ್ನೆಸ್ ಇದ್ರೂ ಕ್ರಮೇಣ ಕಡಿಮೆ ಆಗುತ್ತೆ. ಕೈಯನ್ನು ಕೆಳಕ್ಕಿಳಿಸಿ ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ಭುಜಂಗ, ಅಧೋಮುಖ, ಜಂಪ್ ಪಾದಹಸ್ತ, ಉತ್ಕಟಾಸನ, ಊರ್ಧ್ವಹಸ್ತ, ಹ್ಯಾಂಡ್ಸ್ ಡೌನ್, ಕೈಗಳೆರಡು ಬಿಡಿ, ವಿಶ್ರಾಂತಿ. ಕೈ ಎರಡು ಪಕ್ಕಕ್ಕೆ ಇಟ್ಕೊಳ್ಳಿ, ಸ್ವಲ್ಪ ಕಾಲಿನ ಮಧ್ಯದಲ್ಲಿ ಅಂತವಿರಲಿ. ಕಣ್ಣು ಮುಚ್ಚಿ ನಿಧಾನಕ್ಕೆ ಇಡೀ ಶರೀರವನ್ನು ಗಮನಿಸ್ತಾ ಹೋಗಿ. ಮುಂದಿನ ಅಭ್ಯಾಸಗಳನ್ನು ನೋಡೋಣಂತೆ. ಇವತ್ತಿನ ಅಭ್ಯಾಸದಲ್ಲಿ ಈ ಹೊಟ್ಟೆಯಲ್ಲಿ ಇರುವಂಥ ಕೊಬ್ಬನ್ನು ಯಾವ ರೀತಿ ತೆಗೆಯೋದು ಅಂತ ನೋಡೋಣಂತೆ. ನಿಧಾನವಾಗಿ ಕುಳಿತುಕೊಳ್ಳಿ. ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ಕೂತ್ಕೊಳ್ಳಿ. ಎರಡು ಕಾಲು ಈ ಬದಿಯಲ್ಲಿ ಇಟ್ಕೊಳ್ಳಿ, ಈ ಬದಿಯಲ್ಲಿ ಎರಡು ಕಾಲು. ನಿಧಾನಕ್ಕೆ ಕಾಲೆರಡು ಉದ್ದ ಚಾಚಿ ಹಾಗೆ ನೇರವಾಗಿ ಹಿಂದೆ ಮಲಗಿ.
ಈಗ ಯಾರ ಹತ್ರ ಮನೆಯಲ್ಲಿ ಸಿಗುವಂಥ ವಾಟರ್ ಬಾಟಲ್ನ ಉಪಯೋಗಿಸ್ಕೊಂಡು ಮಾಡ್ಬೋದು. ಯಾರ ಹತ್ರ ಆದರೂ ಯೋಗ ಬ್ರಿಕ್ ಇದ್ದರೆ ಬ್ರಿಕ್ಕನ್ನು ತಗೊಳ್ಳಿ, ಒಂದು ಬ್ರಿಕ್ ತಗೊಳ್ಳಿ ಕೈಯಲ್ಲಿ. ಬ್ರಿಕ್ನ ಸಹಾಯದ ಜೊತೆಯಲ್ಲಿ ಮಾಡುವಂಥ ಅಭ್ಯಾಸ. ಈಗ ನಾವು ಮಾಡುವಂಥದ್ದು ಅಬ್ಡಾಮಿನಲ್ ಕ್ರಂಚಸ್, ಅಂದರೆ ಹೊಟ್ಟೆಯ ಭಾಗ, ಮೇಲ್ಭಾಗದ ಹೊಟ್ಟೆಯ ಭಾಗಕ್ಕೆ ಅಭ್ಯಾಸವನ್ನು ನೋಡೋಣಂತೆ. ಪಾದಗಳೆರಡು ಜೋಡಿಸ್ಬೇಕು. ಇದರಲ್ಲಿ ಮೂರು ಹಂತವಾಗಿ ಹೋಗ್ತೀವಿ. ಮೊದಲನೇ ಹಂತದಲ್ಲಿ ಈ ಬ್ರಿಕ್ಕನ್ನು ಮಂಡಿಗೆ ತಾಕಿಸೋದು, ಎರಡನೇ ಹಂತದಲ್ಲಿ ಬ್ರಿಕ್ಕನ್ನು ಅಂಗಾಲಿಗೆ ತಾಕಿಸೋದು, ಮೂರನೆಯ ಹಂತದಲ್ಲಿ ಕಾಲು ಬೆರಳನ್ನು ದಾಟಿ ಮುಂದಕ್ಕೆ ಬ್ರಿಕ್ಕನ್ನು ತಗೊಳ್ಳುವಂಥದ್ದು. ಎರಡೂ ಕೈಗಳನ್ನು ಹಿಂದಕ್ಕೆ ಚಾಚಿ, ಕೈ ಚೆನ್ನಾಗಿ ಚಾಚಬೇಕು, ಪಾದ ಎರಡು ಜೋಡಿಸ್ಬೇಕು. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಒಂದು ಮೇಲಕ್ಕೆ ಎದ್ದು ಬನ್ನಿ, ಉಸಿರನ್ನು ಬಿಡ್ತಾ ಮೇಲಕ್ಕೆ ವೇಗವಾಗಿ ಮೇಲೆ ಎದ್ದು ಬರಬೇಕು. ಆ ಬ್ರಿಕ್ಕನ್ನು ಮಂಡಿಗೆ ತಾಕಿಸಿ ಮತ್ತೆ ಹಾಗೆ ಹಿಂದಕ್ಕೆ ಮಲಗೋದು. ಇದು ಒಂದು ಸತಿ ಆಯಿತು. ಈ ರೀತಿ ಹತ್ತು ಸತಿ ಅಭ್ಯಾಸ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈಗ ಹಾಗೆ ಮುಂದಕ್ಕೆ ಹೋಗ್ತೀವಿ. ಅದೇ ಬ್ರಿಕ್ಕನ್ನು ಅಂಗಾಲಿಗೆ ತಾಕುವ ಪ್ರಯತ್ನ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಅಂಗಾಲಿಗೆ ತಾಕಿಸ್ಬೇಕು. ಏಳು, ಎಂಟು, ಒಂಬತ್ತು, ಹತ್ತು. ಈಗ ಇದರ ಮುಂದಿನ ಅಭ್ಯಾಸಕ್ಕೆ ಹಾಗೆ ಹೋಗೋಣಂತೆ. ಎಸ್, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಪಾದ ದಾಟಿಸ್ಬೇಕು, ಒಂಬತ್ತು, ಹತ್ತು. ವಿಶ್ರಾಂತಿ. ಕೈಗಳೆರಡು ಕೆಳಕ್ಕೆ ಬಿಡಿ. ಇಡೀ ಹೊಟ್ಟೆಯ ಮೇಲ್ಭಾಗದಲ್ಲಿ ಆಗ್ತಾ ಇರೋಂಥ ಆ ಒತ್ತಡವನ್ನು ಗಮನಿಸ್ತಾ ಹೋಗಿ. ಈ ಎಲ್ಲ ಅಭ್ಯಾಸಗಳಿಂದ ನಮ್ಮ ಉದರದ ಭಾಗವನ್ನು ಗಟ್ಟಿ ಮಾಡ್ಕೊಳ್ಬೋದು. ಹೊಟ್ಟೆ ಭಾಗ ಗಟ್ಟಿ ಆಗ್ತಾ ಹೋಗುತ್ತೆ. ನಂತರ ಸ್ಪೈನಲ್ ಕಾರ್ಡ್ಗೆ ಒಳ್ಳೆ ಸ್ಟ್ರೆಂತ್ ಬರುತ್ತೆ. ಇನ್ಕ್ರೀಸಿಂಗ್ ಸರ್ಕ್ಯುಲೇಷನ್ನ ಇನ್ಕ್ರೀಸ್ ಮಾಡ್ಕೋಬೋದು, ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡ್ಕೋಬೋದು.
ಪ ಗ ರಿ ಸ ನಿ ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ
ಮುಂದಿನ ಅಭ್ಯಾಸ A to Z. A to Z ಅಂತಂದರೆ ಎ ಇಂದ ಝೆಡ್ವರೆಗೆ ಇಪ್ಪತ್ತಾರು ಅಕ್ಷರಗಳನ್ನು ನಮ್ಮ ಎರಡೂ ಕಾಲಿಂದ ಬರಿತೀವಿ. ಯಾರಿಗೆ ಆಗುತ್ತೆ ಅವರು ಕೈ ಕೆಳಗಡೆ ಇಟ್ಕೊಳ್ರಿ, ತಲೆ ಕೆಳಗಡೆ. ಆಗದೇ ಇರೋರು ಎರಡೂ ಕೈಗಳನ್ನು ತೊಡೆಯ ಪಕ್ಕದಲ್ಲಿ ಸ್ವಲ್ಪ ಪೃಷ್ಠಕ್ಕೆ ಹತ್ತಿರಕ್ಕೆ ಇಟ್ಕೊಳ್ಳಿ. ಪಾದ ಎರಡು ಜೋಡಿಸಿ, ಎರಡು ಕಾಲು ತೊಂಬತ್ತು ಡಿಗ್ರಿ ಮೇಲಕ್ಕೆತ್ತಿ. ಇಲ್ಲಿಂದ ಎ ಇಂದ ಝೆಡ್ವರೆಗೆ ಕಾಲಲ್ಲಿ ಕ್ಯಾಪಿಟಲ್ ಲೆಟರ್ಸ್ನ ಬರಿಬೇಕು. ಮೊದಲನೇದು ಎ, ಪೂರ್ತಿ ಕೆಳಗಡೆವರೆಗೂ ಬರಬೇಕು. ಬಿ ಕಾಣಿಸ್ಬೇಕು ನಿಮಗೆ, ಬಿ ಯಾವ ರೀತಿ ಬರುತ್ತೆ ಅಂತ. B, capital letter B, C, D, ಹೀಗೆ ಇಪ್ಪತ್ತಾರು ಅಕ್ಷರಗಳನ್ನು ನಿಧಾನವಾಗಿ ಬರಿತಾ ಹೋಗೋದು ಕಾಲಿಂದ. ನಿಮ್ಮ ಹೊಟ್ಟೆಯಲ್ಲಿ ಗಮನ ಕೊಡಿ, ಕೆಳಭಾಗದ ಹೊಟ್ಟೆಯಲ್ಲಿ ಒತ್ತಡ, ಅದನ್ನು ಗಮನಿಸ್ತಾ ಹೋಗ್ಬೇಕು ನೀವು. ನಿಧಾನಕ್ಕೆ ಮಾಡ್ತಾ ಇರ್ರಿ. ಇವಾಗ ಇ ಬರೀತಾವ್ರೆ, ನೆಕ್ಸ್ಟ್ ಎಫ್ ಆಯಿತು, G, H, I, J, good. ಹಾಗೆ continue. Next M, N, O, P, Q, R, S, T U V, ಹೀಗೆ ಎಕ್ಸ್ ನಂತರ ವೈ ನಂತರ ಝೆಡ್, ಎ ಟು ಝೆಡ್. ಒಳ್ಳೆ ಎಕ್ಸಸೈಸ್ ಇದು ನಮ್ಮ ಹೊಟ್ಟೆ ಮತ್ತು ಕೋರ್ ಮಸಲ್ಸಿಗೆ. ಮಸಲ್ಸ್ ಎಲ್ಲ ಚೆನ್ನಾಗಿ ಸ್ಟ್ರೆಂಥನ್ ಆಗ್ತವೆ, ಜೊತೆಯಲ್ಲಿ ಹೊಟ್ಟೆಯಲ್ಲಿರುವಂಥ ಕೊಬ್ಬನ್ನು ಪೂರ್ತಿಯಾಗಿ ನಿಧಾನಕ್ಕೆ ಕರಗಿಸ್ತಾ ಹೋಗ್ಬೋದು. ಪ್ರತಿನಿತ್ಯದ ಅಭ್ಯಾಸದಿಂದ ಮಾತ್ರ ಹೆಲ್ಪ್ ಆಗುತ್ತೆ. ನಿಧಾನವಾದಂಥ ಉಸಿರಾಟ ಇರಲಿ. ಎರಡೂ ಕಾಲುಗಳನ್ನು ಮಡಚಿ ಎರಡೂ ಕಾಲುಗಳನ್ನು ಹೊಟ್ಟೆ ಕಡೆ ಎಳ್ಕೊಳ್ಳಿ. Hug your both knees to stomach. ಕಾಲನ್ನು ನಿಧಾನಕ್ಕೆ ಹೊಟ್ಟೆ ಕಡೆ ಎಳ್ಕೊಳ್ಬೇಕು. ಕೈಗಳೆರಡು ಆಗುವಂಥವ್ರು ಕೈ ಬೆರಳನ್ನು ಕೂಡಿಸಿ ಹಿಡ್ಕೊಳ್ಳಿ. ಇನ್ನೂ ಆಗುವಂಥವ್ರು ಮೊಣಕೈಯನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ನಿಧಾನವಾದಂಥ ಉಸಿರಾಟ. ಸೊಂಟದಲ್ಲಿ ಆಗಿರುವಂಥ ಆ ಪೂರ್ತಿ ಸ್ಟ್ರೆಸ್ ಆಗಿರ್ಬೋದು ಅಥವಾ ಸ್ಟ್ರೈನ್ ಆಗಿರ್ಬೋದು ಮಾಂಸಖಂಡಗಳಿಗೆ, ಆ ಮಾಂಸಖಂಡಗಳಿರುವಂಥ ಭಾರ ಎಲ್ಲ ಕಡಿಮೆ ಆಗಬೇಕು. ಅದಕ್ಕೆ ಪವನಮುಕ್ತಾಸನ. ಪವನಮುಕ್ತಾಸನ ಮಾಡೋದ್ರಿಂದ ಸೊಂಟದಲ್ಲಿರುವಂಥ ಸ್ಟ್ರೆಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ನಿಧಾನಕ್ಕೆ ಎರಡೂ ಕಾಲನ್ನು ನಿಧಾನಕ್ಕೆ ಒಂದೊಂದಾಗಿ ಕಾಲನ್ನು ಕೆಳಕ್ಕಿಳಿಸಿ, ಒಂದೊಂದಾಗಿ ಕಾಲು ಕೆಳಕ್ಕಿಳಿಸಿ, ಹಾಗೆ ಒಂದೊಂದೇ ಕಾಲು ನಿಧಾನಕ್ಕೆ ಮುಂದಕ್ಕೆ ಉದ್ದಕ್ಕೆ ಚಾಚಿ, ಎರಡೂ ಕೈಗಳನ್ನು ಆಕಾಶಕ್ಕೆ ತೋರಿಸಿ ಶವಾಸನ. ಇಡೀ ಶರೀರವನ್ನು ಕಾಲು ಬೆರಳಿಂದ ಹಿಡಿದು ತಲೆಯ ಭಾಗದವರೆಗೂ ಇಡೀ ಶರೀರವನ್ನು ಗಮನಿಸ್ತಾ ಹೋಗಿ. ಸಹಜ ಉಸಿರಾಟವಿರಲಿ. ಎರಡೂ ಕಾಲುಗಳನ್ನು ಮಡಚಿ ಬಲಬದಿಗೆ ತಿರುಗಿ ಕುಳಿತುಕೊಳ್ಳಿ. ಕಣ್ಣುಗಳು ಮುಚ್ಚೇ ಇರಲಿ. ಕೈಗಳೆರಡು ಚಿನ್ಮುದ್ರೆ. ನಿಧಾನವಾದಂಥ ಉಸಿರಾಟ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.